ನೋಡಿ ಪ್ರಿಯ ವೀಕ್ಷಕರೇ, ಇವಾಗ ನಾವು ಮನೆಯಲ್ಲಿ ಸಿಂಪಲ್ಲಾಗಿ ಹೋಮ ಮಾಡ್ಕೊಳ್ಳೋದು ಯಾವ ರೀತಿ ಅನ್ನೋದು ತೋರಿಸ್ತಾ ಇದ್ದೀನಿ. ಇದು ನಾವು ಸಿಂಪಲ್ಲಾಗಿ ಮಾಡ್ಕೋಬೋದು. ಯಾಕೆ ಅಂದರೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಾವು ಈ ರೀತಿಯಾಗಿ ಮನೆಯಲ್ಲಿರೋರೆಲ್ಲ ಈಗ ಹೋಮ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿ ಮನೆಯಲ್ಲಿರೋಂಥ ಕೆಟ್ಟ ಶಕ್ತಿಗಳು ಮನೆಯಿಂದ ಹೊರಗಡೆ ಹೋಗ್ತವೆ. ನಾವು ಪೂಜೆ ಪುನಸ್ಕಾರಗಳು ಇಲ್ದಿರೋವಾಗ ನಮ್ಮ ಮನೆಯಲ್ಲಿ ದುಷ್ಟಶಕ್ತಿಗಳು ಹವಾನೆ ಆಗ್ತವೆ. ಅದರಿಂದ ಅಗ್ನಿದೇವನ ನಾವು ಆಹ್ವಾನ ಮಾಡ್ತಿರ್ಬೇಕು ಯಾವಾಗೂ. ಅಗ್ನಿದೇವನ ಎದುರಿನಲ್ಲಿ ನಾವು ಮಂತ್ರಗಳನ್ನ ಪಠನೆ ಮಾಡಿ ಆ ದುಷ್ಟಶಕ್ತಿಗಳನ್ನ ಉಚ್ಚಾಟನೆ ಮಾಡೋದ್ರಿಂದ ಆ ದುಷ್ಟಶಕ್ತಿಗಳು ಮನೆ ಬಿಟ್ಟು ಒಳಗೆ ಸೇರೋಕ್ಕೆ ಅವಕಾಶವಿಲ್ಲದಾಗ ಆಚೆ ಹೋಗುತ್ತೆ. ಮನೆಯಲ್ಲಿ ದರಿದ್ರ ಅನ್ನೋದು ದೂರ ಆಗುತ್ತೆ. ದುಷ್ಟಶಕ್ತಿಗಳು ಬಂದಾಗ ಮನೆಯಲ್ಲಿ ದಟ್ಟ ದರಿದ್ರ ಬರುತ್ತೆ. ಅದರಿಂದ ಆ ದುಷ್ಟಶಕ್ತಿಗಳನ್ನ ಮನೆಯಲ್ಲಿ ಸೇರೋದಕ್ಕೆ ಬಿಡದಂಗೆ ನಾವು ಈ ದುಷ್ಟಶಕ್ತಿಗಳನ್ನ ಓಡಿಸ್ಬಿಟ್ಟು ಲಕ್ಷ್ಮಿನ ಆಹ್ವಾನ ಮಾಡ್ಕೋಬೇಕು. ಅದರಿಂದ ಈಗ ಒಂದು ಚಿಕ್ಕದಾಗಿ ಒಂದು ಕಾಳಿ ಹೋಮ ಮಾಡ್ತಾಯಿದ್ದೀನಿ. ದುಷ್ಟಶಕ್ತಿಗಳನ್ನ ಓಡಿಸೋದಕ್ಕೆ ಉಚ್ಚಾಟನೆ ಮಾಡೋವಂಥ ಕಾಳಿ ಹೋಮ ಮಾಡ್ತಾಯಿದ್ದೀನಿ ನಾನು. ಇದು ತಾತ್ಕಾಲಿಕವಾಗಿ ನಿಮಗೆಲ್ಲ ತೋರಿಸಿ ನೀವೆಲ್ಲ ಇದನ್ನು ಮಾಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ನಾನು ಒಂದು ಚಿಕ್ಕದಾಗಿ ಒಂದು ಹೋಮ ಮಾಡ್ತಿದ್ದೀನಿ. ಪ್ರಿಯ ವೀಕ್ಷಕರೇ, ನೋಡ್ಕೊಳ್ಳಿ ಇದನ್ನು, ನೀವು ಇದನ್ನು ಅದರಂತೆ ಮಾಡ್ಕೊಳ್ಳಿ. ನಾನಿವಾಗ ಇದನ್ನು ಪ್ರಾರಂಭ ಮಾಡ್ತಿದ್ದೀನಿ. ಓಂ ಓಂ ನಮೋ ಸೂರ್ಯಾಯ ನಮಃ, ಓಂ ಚಂದ್ರಾಯ ನಮಃ, ಓಂ ಮಂಗಳಾಯ ನಮಃ, ಓಂ ಬುಧಾಯ ನಮಃ, ಓಂ ಗುರುವೇ ನಮಃ, ಓಂ ಶುಕ್ರದೇವಾಯ ನಮಃ, ಓಂ ಶನಿದೇವಾಯ ನಮಃ, ಓಂ ರಾಹುವೇ ನಮಃ, ಓಂ ಕೇತುವೇ ನಮಃ, ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ, ಓಂ ಸಿದ್ಧಿವಿನಾಯಕಾಯ ಸರ್ವಕಾರ್ಯ, ಓಂ ನಮೋ ಸಿದ್ಧಿವಿನಾಯಕಾಯ ಸರ್ವಕಾರ್ಯಕರ್ತೆ ಸರ್ವವಿಘ್ನ ಪ್ರಶಮನಾಯ ಸರ್ವರಾಜವಶಂಕರಣಾಯ ಸರ್ವಜನ ಸರ್ವಶ್ರೀ ಪುರುಷಾಕರ್ಷಣಾಯ ಸ್ವಹ. ಓಂ ಗಣೇಶಾಯ ನಮಃ, ಓಂ ಗೌರೀಪುತ್ರಾಯ ನಮಃ. ಓಂ ಕುಲದೇವತೆಗಳನ್ನ ಆರಾಧನೆ ಮಾಡಬೇಕು, ಕುಲದೇವತೆನ ಆಹ್ವಾನ ಮಾಡಬೇಕು, ಇಷ್ಟ ದೇವತೆನ ಆಹ್ವಾನ ಮಾಡಬೇಕು. ನಮ್ಮ ಎಲ್ಲ ಕಷ್ಟಗಳನ್ನ ಇಲ್ಲಿ ಬಗೆಹರಿಸ್ಬೇಕು ಅಂತ ನಾವು ಪೂಜೆ ಮಾಡಿ ಇವಾಗ ಪೂಜೆನ ಪ್ರಾರಂಭ ಮಾಡಬೇಕು. ನವಗ್ರಹ ಕಡ್ಡಿಗಳಿವು, ನವಗ್ರಹ ಕಡ್ಡಿಗಳು, ಎಕ್ಕೆ ಕಡ್ಡಿಗಳಿವೆಲ್ಲ. ಇವು ಎಕ್ಕೆ ಕಡ್ಡಿ, ಬೇವಿನ ಚಕ್ಕೆ, ಬೇವಿನ ಮರದ ಚಕ್ಕೆಗಳು, ಹತ್ತಿ ಮರದ ಚಕ್ಕೆ. ಇದರಿಂದ ಹೋಮ ಮಾಡೋದ್ರಿಂದ ಎಂಥ ದುಷ್ಟಶಕ್ತಿಗಳಿದ್ರೂ ದುಷ್ಟಶಕ್ತಿಗಳಿದ್ರೂ ಮನೆಯಿಂದ ಹೊರಗಡೆ ಓಡೋಗ್ತವೆ. ಅದರಿಂದ ನಿಮಗೆಲ್ಲ ತೋರಿಸಿ ನೀವು ಇದನ್ನೆಲ್ಲ ಮಾಡ್ಕೊಳ್ಳೋಕ್ಕೋಸ್ಕರ ನಿಮಗೆ ನಾನು ತೋರ್ತಾ ಇದ್ದೀನಿ. ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇದರಿಂದ ನಿಮ್ಮ ಮನೆಯಲ್ಲಿರೋ ಎಲ್ಲ ಕಷ್ಟಗಳು ದೂರವಾಗಲಿ ಅನ್ನೋದಕ್ಕಾಗಿ ನಾನು ಇದನ್ನೆಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ಚಿಕ್ಕದಾಗಿ ಮಾಡ್ಕೋಬೋದು, ಇದೇನು ದೊಡ್ಡ ಹೋಮ ಮಾಡ್ತಾಯಿಲ್ಲ ನಾನು. ಚಿಕ್ಕದಾಗಿ ಮನೆಯಲ್ಲಿ ನಾವು ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದಕ್ಕೆ ನಿಮಗೆ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಕುಟುಂಬ, ನೀವು ಎಲ್ಲರೂ ಈ ಕಷ್ಟದಿಂದ, ಈ ದುಷ್ಟಶಕ್ತಿಗಳಿಂದ ವಿಮುಕ್ತಿ ಹೊಂದಿ. ಇದಕ್ಕೋಸ್ಕರ ನಿಮಗೆ ಇವಾಗ ನಾನು ಹೇಳ್ತಿದ್ದೀನಿ ನೋಡಿ. ಇವಾಗ ಓಂ ಸರ್ವಶಕ್ತಿ ಮಹಾಮಾಯಿ ಜಗನ್ಮಾತ ಪ್ರಾರಂಭ ಮಾಡ್ತೀನಿ. ಇದನ್ನು ನಾನು ಇದನ್ನು ತುಂಬ ದೀರ್ಘವಾಗಿ ಮಾಡ್ತಾಯಿಲ್ಲ. ಇದನ್ನು ಸಿಂಪಲಾಗಿ ನಿಮಗೆ ತೋರೋದಕ್ಕೆ ನಾನು ಬೇರೆ ಬೇರೆ ವಿಧಾನದಲ್ಲಿ ನಿಮಗೆ ತೋರಿಸ್ಬಿಟ್ಟೆ ಅಂದರೆ ನಿಮಗೆಲ್ಲ ಒಂಥರ ಹೆಂಗಪ್ಪ ಇದು ಮಾಡೋದು ಅನ್ನೋ ಸಿಂಪಲಾಗಿ ನಿಮಗೆ ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದಕ್ಕಾಗಿ ನಾನು ಇದು ಮಾಡ್ತಾಯಿದ್ದೀನಿ ನಿಮಗೆ. ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಉಚ್ಚಾಡು ಸ್ವಹ. ಓಂ ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಸ್ವಹ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಉಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು.
ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶ್ರೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ.
ಓಂ ಕ್ಲೀಂ ಶೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ ಪಿಶಾಚಿಗಳು ಮುಚ್ಚಾಡು ಶಿವ. ಓಂ ಕ್ಲೀಂ ಶೋಂ ನಮೋ ಕಾಳಿ ನಮೋ ಭೈರವಿ ಉಚ್ಚಾಡು ಉಚ್ಚಾಡು ಸರ್ವಭೂತ.